ವೀಕ್ಷಕರೇ, ಅಫ್ಜಲ್ಪುರ್ ತಾಲೂಕಿನ ನಂದ್ರಗ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿರ್ತಕ್ಕಂಥ ಒಂದು ತೆಲ್ಲುಣಗಿ ಗ್ರಾಮದಲ್ಲಿದ್ದೀವಿ. ಈ ತೆಲ್ಲುಣಗಿ ಗ್ರಾಮದಲ್ಲಿ ಏನಾಗಿದೆ ಅಂತಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ಸುವರ್ಣ ಗ್ರಾಮ ಯೋಜನೆಯನ್ನು ಆಯ್ಕೆಯಾಗಿತ್ತು ಈಗ ತೆಲ್ಲುಣಗಿ ಗ್ರಾಮಕ್ಕೆ. ಈ ಸುವರ್ಣ ಗ್ರಾಮ ಯೋಜನೆಯಲ್ಲಿ ಇರ್ತಕ್ಕಂಥದ್ದು ಏನ್ ಮಾಡಿದಾರ ಅಂತಂದ್ರೆ ಒಂದು ಲೈಬ್ರರಿಯನ್ನು ನಿರ್ಮಾಣ ಆಗಿದೆ. ಆ ಲೈಬ್ರರಿ ಯಾವ ರೀತಿಯಾಗಿ ಇದ ಆಗ್ಯದ ಅನ್ನೋದಕ್ಕೆ ನಾವು ಇಲ್ಲಿ ಇರ್ತಕ್ಕಂಥ ಒಂದು ಚಿತ್ರೀಕರಣ ಅದ. ಇಲ್ಲಿ ಪೂರ್ಣ ಕಂಟಿ ಬೆಳೆದಿದೆ. ಇಲ್ಲೆಲ್ಲ ಅಂದ್ರೆ ಒಂದು ಯಾವ ರೀತಿ ಅದ ಅಂತಂದ್ರೆ ನಿಮ್ಮ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಇಲ್ಲಿರ್ತಕ್ಕಂಥದ್ದು ಪರಿಪೂರ್ಣನಂತೂ ಅಲ್ಲೇ ಅಲ್ಲ, ಅದು ಅರ್ಧ ಏನೋ ಕಟ್ಟಿದಾರ, ಅಷ್ಟ ಅರ್ಧಂಬರ್ಧ ಕಟ್ಟಿ ಬಿಟ್ಟಿದಾರ. ಇದಕ್ಕೆ ಇಲ್ಲಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಸದಸ್ಯ, ಅಧ್ಯಕ್ಷ, ಉಪಾಧ್ಯಕ್ಷ ಹಿಡಿದು ಮತ್ತು ಪಿ ಡಿ ಒ ಮತ್ತೆ ಇಲ್ಲಿರ್ತಕ್ಕಂಥ ಈ ವ್ಯವಸ್ಥೆ ಹೆಂಗದ ಅನ್ನೋದಕ್ಕೆ ಅಂದ್ರೆ ಒಂದು ಒಂದು ಯೋಜನೆ ಬಂದ್ರೆ ಸರ್ಕಾರ ಏನ್ ಮಾಡ್ತದ ಅಂತಂದ್ರೆ ಒಂದು ಇಲ್ಲಿರ್ತಕ್ಕಂಥ ಮಕ್ಕಳು ಅಂದ್ರೆ ಹಳ್ಳಿ ಗ್ರಾಮಗಳಲ್ಲಿರ್ತಕ್ಕಂಥ ಬಡ ಮಕ್ಕಳಾಗಿರ್ಬೋದು, ಶ್ರೀಮಂತರ ಮಕ್ಕಳಾಗಿರ್ಬೋದು, ಅಂದ್ರೆ ಓದಿ ವಿದ್ಯಾವಂತರಾಗ್ಲಿ ಅನ್ನೋದಕ್ಕೆ ಒಂದು ಯೋಜನೆಗಳನ್ನ ನಿರ್ಮಾಣ ಮಾಡಿರ್ತಾರೆ. ಆ ಯೋಜನೆಗಳನ್ನ ತೆಗೆದಾಗ ಆ ಯೋಜನೆಗಳು ಬದ್ಧವಾಗಿ ಅಂತ ಕೆಲಸ ಮಾಡ್ದೆ ಮಾಡಿದ್ರೆ ಇಲ್ಲಿರ್ತಕ್ಕಂಥ ಬಡ ಮಕ್ಕಳು ಓದಿ ಏನೋ ಆಗ್ಬೋದಾಗಿತ್ತು. ಆದ್ರೆ ಇಲ್ಲಿರ್ತಕ್ಕಂಥ ವ್ಯವಸ್ಥೆ ಏನ್ ಮಾಡಿದಾರ ಅಂತಂದ್ರೆ ಇಲ್ಲಿ ಒಂದು ಗಿಡ ಗಂಟೆಯಲ್ಲಿ ಮುಚ್ಚ ಹಾಕಿದಾರ. ಇದು ಈ ಒಂದು ಕಟ್ಟಡ ಮಾಡಿದಾರ, ಅರ್ಧಂಬರ್ಧ ಮಾಡ್ಬಿಟ್ಟು ಏನ್ ಮಾಡಿದಾರ ಅಂದ್ರೆ ಈ ಗಿಡ ಗಂಟೆಗಳನ್ನು ಮುಚ್ಚಾಕಿದ್ದಾರೆ. ಇದೆ ಅಂತಂದ್ರೆ ಒಂದು ಶೌಚಾಲಯ ರೀತಿಯಲ್ಲಿ ನಿರ್ಮಾಣ ಆಗಿದೆ. ಯಾಕಂದ್ರೆ ಇಲ್ಲೆಲ್ಲ ಹೊಲಸುಗಳನ್ನು ಮಾಡಿದ್ದಾರೆ ಜನ. ಲೈಬ್ರರಿ ಆಗೋದು ಬಿಟ್ಟು ಶೌಚಾಲಯಕ್ಕೆ ಯೂಸ್ ಆಗ್ಯದ ಅನ್ನೋದಕ್ಕೆ ಎದ್ದು ಕಾಣ್ಲತ್ತದ. ಇಲ್ಲೆಲ್ಲ ಇರ್ತಕ್ಕಂಥದ್ದು ಅದನ್ನೇ ಒಂದು ವಿದ್ಯಾದೇಗುಲ ಆಗ್ಬೇಕಾಗಿತ್ತು. ಈ ವಿದ್ಯಾದೇಗುಲವನ್ನ ಯಾವ ರೀತಿ ಮಾಡಿದಾರ ಅಂತಂದ್ರೆ ಇಲ್ಲಿ ಇಲ್ಲಿರ್ತಕ್ಕಂಥ ಸದಸ್ಯರಾಗಿರ್ಬೋದು, ಆ ಪಿ ಡಿ ಒಗಳಾಗಿರ್ಬೋದು, ಮತ್ತೆ ತಾಲೂಕಿನ ಶಾಸಕರಾಗಿರ್ಬೋದು, ಇದ್ರ ಬಗ್ಗೆ ನಿಗಾನೇ ವಹಿಸಿಲ್ಲ. ಅಂದ್ರೆ ಸುವರ್ಣ ಗ್ರಾಮ ಯೋಜನೆ ಆಗ್ಯದ, ಆದ್ರ ಅದು ಎಷ್ಟು ಮಟ್ಟಿಗೆ ಸರಿ ಆಗ್ಯದ, ಎಷ್ಟು ಮಟ್ಟಿಗೆ ಜಾರಿ ಆಗ್ಯದ, ಅಂದ್ರೆ ವ್ಯವಸ್ಥಿತವಾಗಿ ಆಗ್ಯದ ಇಲ್ವ ಅನ್ನೋದು ವೀಕ್ಷಣೆ ಕೂಡ ಮಾಡಿಲ್ಲ. ಇದನ್ನು ಅಂದ್ರೆ ನಮ್ಮ ತಾಲೂಕಿನ ವ್ಯವಸ್ಥೆ ಎಷ್ಟು ಹದಗೆಡ್ಲಾಗತ್ತದ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲೇ ಇದು. ನಮ್ಮ ತಾಲೂಕಿನ ಶಾಸಕರು ಇದ್ರ ಬಗ್ಗೆ ನಿಗಾ ವಹಿಸಿ ಏನಾದ್ರೂ ಈ ಗ್ರಾಮದಲ್ಲಿರ್ತಕ್ಕಂಥ ಸುವರ್ಣ ಗ್ರಾಮ ಯೋಜನೆ ಆಗಿರ್ತಕ್ಕಂಥ ಒಂದು ಲೈಬ್ರರಿಯನ್ನು ಮರು ಅಂದ್ರೆ ಓಪನ್ ಮಾಡಿ ಇಲ್ಲಿರ್ತಕ್ಕಂಥ ಮಕ್ಕಳಿಗೆ ವಿದ್ಯಾವಂತರಾಗಿ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಲಿ ಅನ್ನೋದೇ ಉದಂತ ನ್ಯೂಸ್ನ ಆಸೆ.